ನಾನು ಶಿವಣ್ಣ ಅವರ ಸಿನಿಮಾ ಆನಂದ್ ಚಿತ್ರಗಳನ್ನು ನೋಡ್ತಾ ಬರ್ತಾ ಇದ್ದೀನಿ. ನೂರ ಮೂವತ್ತು ಚಿತ್ರನೂ ನೋಡಿದ್ದೀನಿ. ಅಣ್ಣ ಅವರ ಅಭಿಮಾನಿ, ಅವ್ರ ತಂದೆಯವ್ರದ್ದು ಅಷ್ಟೇ ಇನ್ನೂರು ಚಿತ್ರಗಳು ನೋಡಿದ್ದೀನಿ. ಶಿವಣ್ಣಂದು ಒಂದು ಮೆಸೇಜ್ ಇರುತ್ತೆ ಎಲ್ಲ ಚಿತ್ರದಲ್ಲೂ. ಒಬ್ಬ ತ- ಅಣ್ಣನಾಗಿ, ಒಬ್ಬ ರೈತನಾಗಿ, ಬರೀ ಲಾಂಗ್ ಹಿಡಿದ ಮಾತ್ರಕ್ಕೆ ಶಿವಣ್ಣ ಅಲ್ಲ, ಕನ್ನಡ ಚಿತ್ರರಂಗಕ್ಕೆ ಒಂದು ಮಾದರಿ. ಕನ್ನಡ ಚಿತ್ರರಂಗ ಬೆಳೆಯೋದ್ರಲ್ಲೂ ಅವ್ರದ ಆದರ್ಶ ಇದೆ, ಅವ್ರದ ತ- ತ್ಯಾಗ ಇದೆ. ಅವ್ರಿಗೆ ಆರೋಗ್ಯವನ್ನು ಉಂಟು ಮಾಡಿ ದೇವರು ಅವ್ರಿಗೆ ಇನ್ನೂ ದೀರ್ಘಕಾಲ ಜೀವನದಲ್ಲಿ ಕಾಪಾಡಲಿ. ಯುವಕ ಯುವಕರು ಹೇಳೋದೇನು, ಕೆ- ದೊಡ್ಡ ಮನೆಗೆ ಕೆಟ್ಟ ಹೆಸರು ತರುವಂಥದ್ದು ಏನು ಮಾಡಬೇಡಿ. ಎಲ್ಲ ಕಲಾವಿದರಿಗೂ ಕನ್ನಡ ಚಿತ್ರರಂಗ ಬೆಳವಣಿಗೆಗೆ ಒಂದು ಸ್ಫೂರ್ತಿ ಆಗಲಿ ಕನ್ನಡ ಚಿತ್ರರಂಗ ಅಂತ ನಾನು ಕಳಕಳಿಯ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಾನು ಶಿವಣ್ಣ ಅವರ ಸಿನಿಮಾ ಆನಂದ್ ಚಿತ್ರಗಳನ್ನು ನೋಡ್ತಾ ಬರ್ತಾ ಇದ್ದೀನಿ. ನೂರ ಮೂವತ್ತು ಚಿತ್ರನೂ ನೋಡಿದ್ದೀನಿ. ಅಣ್ಣ ಅವರ ಅಭಿಮಾನಿ, ಅವ್ರ ತಂದೆಯವ್ರದ್ದು ಅಷ್ಟೇ ಇನ್ನೂರು ಚಿತ್ರಗಳು ನೋಡಿದ್ದೀನಿ. ಶಿವಣ್ಣಂದು ಒಂದು ಮೆಸೇಜ್ ಇರುತ್ತೆ ಎಲ್ಲ ಚಿತ್ರದಲ್ಲೂ. ಒಬ್ಬ ತ- ಅಣ್ಣನಾಗಿ, ಒಬ್ಬ ರೈತನಾಗಿ, ಬರೀ ಲಾಂಗ್ ಹಿಡಿದ ಮಾತ್ರಕ್ಕೆ ಶಿವಣ್ಣ ಅಲ್ಲ, ಕನ್ನಡ ಚಿತ್ರರಂಗಕ್ಕೆ ಒಂದು ಮಾದರಿ. ಕನ್ನಡ ಚಿತ್ರರಂಗ ಬೆಳೆಯೋದ್ರಲ್ಲೂ ಅವ್ರದ ಆದರ್ಶ ಇದೆ, ಅವ್ರದ ತ- ತ್ಯಾಗ ಇದೆ. ಅವ್ರಿಗೆ ಆರೋಗ್ಯವನ್ನು ಉಂಟು ಮಾಡಿ ದೇವರು ಅವ್ರಿಗೆ ಇನ್ನೂ ದೀರ್ಘಕಾಲ ಜೀವನದಲ್ಲಿ ಕಾಪಾಡಲಿ. ಯುವಕ ಯುವಕರು ಹೇಳೋದೇನು, ಕೆ- ದೊಡ್ಡ ಮನೆಗೆ ಕೆಟ್ಟ ಹೆಸರು ತರುವಂಥದ್ದು ಏನು ಮಾಡಬೇಡಿ. ಎಲ್ಲ ಕಲಾವಿದರಿಗೂ ಕನ್ನಡ ಚಿತ್ರರಂಗ ಬೆಳವಣಿಗೆಗೆ ಒಂದು ಸ್ಫೂರ್ತಿ ಆಗಲಿ ಕನ್ನಡ ಚಿತ್ರರಂಗ ಅಂತ ನಾನು ಕಳಕಳಿಯ ಪ್ರಾರ್ಥನೆ ಮಾಡ್ಕೊಳ್ತೀನಿ.